ದೇವ ಮಾರುತೇಶ್ವರ, ನಾನೇನು ತಪ್ಪು ಮಾಡಿನೆಂದು ನನಗೆ ಈ ಶಿಕ್ಷೆಯನ್ನು ನೀಡುತ್ತಿರುವೆ. ಮದುವೆಯಾಗಿ ಹತ್ತು ವರ್ಷ ಗತಿಸಿದರೂ ಇನ್ನ ನನ್ನ ಮನೆಯಲ್ಲಿ ಒಂದು ಮಗು ಆಡಲಿಲ್ಲ, ತೊಟ್ಟಿಲು ತೂಗಲಿಲ್ಲ. ನನ್ನ ಹೆಂಡತಿ ಸೀತೆಯ ಕೊರಗನ್ನು ಕಂಡರೆ ನನ್ನ ಕರುಳಿಗೆ ಬರೆ ಎಳೆದಂತಾಗುತ್ತದೆ. ಬೇಡ ಎಂದವರಿಗೆ ಮಕ್ಕಳನ್ನು ಕೊಡುವೆ, ಬೇಕೆಂದವರಿಗೆ ಬರೀ ನೋವನ್ನೇ ಕೊಡುವೆ. ತಂದೆ ಮಾರುತೇಶ್ವರ, ನಿನ್ನ ಕೃಪಾ ಕಟಾಕ್ಷ ಬೀರಿ ನನ್ನ ಮನೆಗೊಬ್ಬ ಕುಲಪುತ್ರನನ್ನು ದಯಪಾಲಿಸು. ಕತ್ತಲೆಯಾದ ಈ ನನ್ನ ಮನೆಯನ್ನು ನೀನೇ ಬೆಳಗಿಸು ತಂದೆ, ನೀನೇ ಬೆಳಗಿಸು.
ಅಣ್ಣ, ಇದೇಕಪ್ಪ ನಿಮ್ಮ ಕಣ್ಣಲ್ಲಿ ಕಣ್ಣೀರು? ಹೇಳು ಅಣ್ಣ, ಹೇಳು. ಯಾರಾದರೂ ಏನಾದರೂ ಅಂದರೆ ಅಣ್ಣ ನಿನಗೆ?
ಏನಿಲ್ಲ ಬಾಸೋದರ, ನಿನ್ನತ್ತಿಗೆ ಕೊರಗನ್ನು ಕಂಡು ನನ್ನ ಮನ ಮರುಗಿತು ಅಷ್ಟೇ.
ಅದ ಅಣ್ಣ, ಮಕ್ಕಳ ಫಲ ಅದು ದೇವರ ಫಲ. ಅದು ಅಂಗಡಿಯಲ್ಲಿ ಸಿಗುವ ಪದಾರ್ಥವಲ್ಲಣ್ಣ. ಅವನು ಒಲಿದರೆ ಎಲ್ಲವೂ ಸಾಧ್ಯವಣ್ಣ, ಎಲ್ಲವೂ ಸಾಧ್ಯ.
ನಾನು ನಾನು ಆಗಂತ ಸುಮ್ಮನಿರುವೆ ಭರತ್. ಈ ಕೊರಗುಗೂ ನನ್ನಲ್ಲಿ ಏನೋ ದೋಷ ಇರಬಹುದು. ಈ ಸಮಾಜ ಬರೀ ನಿನ್ನ ಅತ್ತಿಗೆ ಕೊಂಕು ನುಡಿಗಳನ್ನು ಆಡುತ್ತಿದೆ ಭರತ್, ನಿನ್ನ ಅತ್ತಿಗೆ ಕೊಂಕು ನುಡಿಗಳನ್ನು ಆಡುತ್ತಿದೆ.
ಅಣ್ಣ, ಅತ್ತಿಗೆ ಮತ್ತು ನಿಮ್ಮಲ್ಲಿ ಯಾವ ದೋಷವಿಲ್ಲಣ್ಣ. ನೀವಿಬ್ಬರು ಅಪ್ಪಟ ಬಂಗಾರ. ನೋವು ಕಂಡರೆ ಮಿಡಿಯುವ ಕರುಣಾಳು, ಹಸಿದವರಿಗೆ ಅನ್ನ ಹಾಕುವ ಅನ್ನದಾತರಣ್ಣ ನೀವು, ಅನ್ನದಾತರು. ನಿಮ್ಮಂತ ಅಣ್ಣ ಅತ್ತಿಗೆಯನ್ನು ಪಡೆದ ನಾನು ಮತ್ತು ಲಕ್ಷ್ಮಣ ಭಾಗ್ಯವಂತರು ಅಣ್ಣ, ಭಾಗ್ಯವಂತರು.
ಭರತ್, ನಿಮ್ಮಂತ ತಮ್ಮರನ್ನು ಪಡೆದ ನಾನು ನಿಜಕ್ಕೂ ಧನ್ಯನಪ್ಪ. ಅಣ್ಣನ ಆಜ್ಞೆ ಪಾಲಿಸುವ ನೀವು ಈ ಮನೆ ಆಧಾರ ಸ್ತಂಭಗಳು.
ನಾವು ಆಧಾರ ಸ್ತಂಭವಾದರು ನೀನು ಈ ಮನೆಯ ಒನ್ನ ಕಳಸವಣ್ಣ.
ನಿಮ್ಮ ಮಾತೇ ನಮಗೆ ಪಂಚ ಪ್ರಾಣ, ನಿಮ್ಮ ನಗುವೇ ನಮಗೆ ಆಭರಣ. ಅಣ್ಣ ನಡೀರಿ, ಚಿಂತೆ ಮಾಡೋದನ್ನು ಬಿಟ್ಟು ಹೊಲದ ಕಡೆಗೆ ಹೋಗಿ ಬರೋಣ.
ಹಾ ತಮ್ಮ ಭರತ್, ಹೊಲಕ್ಕೆ ಹೋದ ನಿನ್ನ ಅತ್ತಿಗೆ ಇಷ್ಟೊತ್ತಾದರೂ ಬರಲಿಲ್ಲ. ಏಕೆ ಇಷ್ಟೊಂದು ತಡ ಮಾಡಿದಳೋ ನನಗೂ ತಿಳಿತಾ ಇಲ್ಲ.
ಹೌದಣ್ಣ, ಏನಾದರೂ ವಿಘ್ನ ಸಂಭವಿಸಿರಬಹುದೇ? ಯಾಕೋ ನನ್ನ ಮನ ತೊಳಲಾಡುತ್ತಿದೆ ಅಣ್ಣ. ಅಣ್ಣ, ಈಗಲೇ ಹೋಗಿ ಕರೆದುಕೊಂಡು ಬರುವೆ.
ನಿಲ್ಲು ಭರತ್, ನೀನು ಕಾಲೇಜಿಗೆ ನಡಿ, ನಾನು ಹೋಗಿ ಕರೆದುಕೊಂಡು ಬರುತ್ತೇನೆ. ಒಬ್ಬಳೆ ಹೋದಳೋ ಅಥವಾ ಜೊತೆಯಲ್ಲಿ ಯಾರಾದರೂ ಹೋದರು? ಈಗ ನಾನೇನು ಮಾಡುವುದು?
ಅಣ್ಣ ಅಣ್ಣ, ಈ ನಿನ್ನ ತಮ್ಮ ಹಳ್ಳಿ ಹುಲಿ ಲಕ್ಷ್ಮಣ ಇರುವರೆಗೂ ಮಧ್ಯರಾತ್ರಿ ಕೂಗಿಗೇಳು ಲಕ್ಷ್ಮಣ ಎಂದು. ಕಣ್ಣು ಮುಚ್ಚಿ ಕಣ್ಣು ತೆರೆಯುವುದರೊಳಗೆ ಬಂದು ಪಾದ ಮುಟ್ಟುತ್ತಾನೆ ಈ ಲಕ್ಷ್ಮಣ. ಅಣ್ಣ ಅಣ್ಣ ಅಣ್ಣ
ತಮ್ಮ ಲಕ್ಷ್ಮಣ, ಲಕ್ಷ್ಮಣ ಎಲ್ಲಿದ್ದಾಳೆ ನಿನ್ನ ಅತ್ತಿಗೆ?
ಅಣ್ಣ
ಏನಾಯ್ತು ನಿನ್ನ ಅತ್ತಿಗೆಗೆ? ನಿನ್ನ ಅತ್ತಿಗೆಗೆ ಹೇಳು.
ಅಣ್ಣ, ನನ್ನ ಅತ್ತಿಗೆ ಇಲ್ಲೇ ಇದ್ದಾಳ ಅಣ್ಣ, ಇಲ್ಲೇ ಇದ್ದಾಳೆ.
ಏನಂದ್ರೆ ಏನಂದ್ರೆ
ಅತ್ತಿಗೆ ಅಮ್ಮ, ಏಕಮ್ಮ ನಿಮ್ಮ ಕಣ್ಣಲ್ಲಿ ಕಣ್ಣೀರು? ಹೇಳು ಲಕ್ಷ್ಮಣ, ಏನಾಯಿತು ಅತ್ತಿಗೆಗೆ?
ಭರತ, ಅದನ್ನ ನಾನು ಹೇಳ್ತೀನೋ, ನಾನು ಹೇಳ್ತೀನಿ. ಯಾರು ಇಲ್ಲದ ಸಮಯ ಸಾಧಿಸಿ ಇವನಿಗೆ ಬುದ್ಧಿ ಕೊಡಲು ಅಂತ ಹೋಗ್ತಿರ್ಬೇಕಾದ್ರೆ ಯಾರು ಇಲ್ಲದ ವೇಳೆಯಲ್ಲಿ ಮದ ತುಂಬಿದ ಮದ್ದಾನಿಯಂತೆ ಆ ರಾಕ್ಷಸ ನನ್ನ ಮೈ ಮೇಲೆ ಬಂದಪ್ಪ, ಆ ವಜ್ರಕಾಂತ.
ನಿನ್ನ ಸೊಕ್ಕು ಹೋದ ಹೋಯ್ತು ಮಗನೇ. ಸಿಂಧೂರಿನಲ್ಲಿ ಸಿಂಧೂರ ತಿಲಕವನ್ನಿಟ್ಟು, ರಾಯಚೂರಿನಲ್ಲಿ ರಾಯಭಾರ ಮಾಡಿ, ಲಿಂಗ ಸೂರಿನಲ್ಲಿ ಲಿಂಗ ಪೂಜೆ ಮಾಡಿ, ಚಿತ್ತೂರಿನಲ್ಲಿ ರೊಂಡಗಳ ಬಿಡಿಸ ರೊಂಡಗಳ ಚೆಂಡಾಡಿದ ಈ ವಂಶದ ಕುಡಿ ಹೆಣ್ಣು ಮಗಳ ಮೇಲೆ ಕಣ್ಣು ಹಾಕಿದ್ಯಾ ನೀಚ? ಹೆಜ್ಜೆ ಹೆಜ್ಜೆಗೂ ನನ್ನ ದಾರಿಗೆ ಅಡ್ಡ ಬರುತ್ತಿರುವ ನಿನ್ನನ್ನು ಹಡ್ಡಲು ಕತ್ತರಿಸಿ ರಕ್ತದ ಹೋಗುಳಿ ಆಡುತ್ತಿದ್ದರೆ ನನ್ನ ಹೆಸರು ಶ್ರೀರಾಮನಲ್ಲ ಮಗನೇ.
ರೀ, ಸಮಾಧಾನ ಮಾಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ಳಿ. ಸರಿಯಾದ ಸಮಯಕ್ಕೆ ಲಕ್ಷ್ಮಣ ಬರ್ದೆ ಹೋಗಿದ್ರೆ ಇಷ್ಟು ಹೊತ್ತಿಗೆ ಇಷ್ಟು ಹೊತ್ತಿಗೆ ನನ್ನ ಮುಖವನ್ನು ನೀವು ನೋಡ್ತಿರ್ಲಿಲ್ಲ ರೀ. ಬೀದಿಲಿ ಹೆಣವಾಗಿ ನನ್ನನ್ನು ನೋಡ್ತಾ ಇದ್ರಿ ನೀವು.
ಅಳಬೇಡ ಅತ್ತಿಗೆಮ್ಮ, ಅಳಬೇಡಿ. ಈ ನಿನ್ನ ಹಿರಿಮಗ ಲಕ್ಷ್ಮಣ ಇರುವರೆಗೂ ಯಾವ ಮಿಡಿ ನಾಗರಾವ ಬಂದರು ಆ ಮಿಡಿ ನಾಗರಾವನ್ನು ಕಿತ್ತು ಬೂದಿ ಮಾಡುತ್ತಾನೆ. ಏಕೆಂದರೆ ಇವನು ನೀನು ಮಮತೆಯಿಂದ ತುತ್ತಿಟ್ಟು ಬೆಳೆಸಿದ ದೇಹ. ಯಾವನಾದಾದ್ರೂ ನನ್ನ ಮನೆ ತಂಟೆಗೆ ಬಂದರೆ ಅವನು ಇಟ್ಲ ಅನ್ನಿಸಿ ಬಿಡುತ್ತಾನೆ. ಅತ್ತಿಗೆಮ್ಮ, ಅತ್ತಿಗೆಮ್ಮ, ಅತ್ತಿಗೆಮ್ಮ.
ತಮ್ಮ ಲಕ್ಷ್ಮಣ, ಲಕ್ಷ್ಮಣ, ನಿನ್ನ ಈ ಸಾಹಸ ಕಾರ್ಯಕ್ಕೆ ನಾನು ಏನು ಉಡುಗೊರೆ ಕೊಡಲು? ಹುಲಿಯ ಹೊಟ್ಟೆಯಲ್ಲಿ ಹುಲಿಯ ಹುಟ್ಟುತ್ತೆಂಬುದಕ್ಕೆ ನೀನೇ ಸಾಕ್ಷಿ. ನಮ್ಮಪ್ಪ ಕುಸ್ತಿ ಹಾಡುವುದರಲ್ಲಿ ಸುತ್ತು ಹತ್ತು ಹಳ್ಳಿಗೂ ಹೆಸರುವಾಸಿ. ಬರಿಗೈಲಿ ಹೋದರೆ ಬರುವಾಗ ಹತ್ತು ಬೆಳ್ಳಿ ಖಡ್ಗಗಳನ್ನು ಹೊತ್ತು ತರ್ತಿದ್ದರು. ಅವರ ಮಕ್ಕಳಾದ ನಾವು ಶಕ್ತಿವಂತರು ಮತ್ತು ಹೃದಯವಂತರು.
ಹೌದಣ್ಣ, ಈ ಊರಿಗೆ ನಾವು ಮಾದರಿ ಅಣ್ಣ ತಮ್ಮಂದಿರು. ಹಣ ಆಸ್ತಿಗೆ ಮನೆ ಕೆಡಿಸಿಕೊಂಡು ಮನೆಯನ್ನು ಮೂರು ಭಾಗ ಮಾಡುವ ಈ ಕಾಲದಲ್ಲಿ ಒಂದೇ ದೇಹ ಒಂದೇ ಪ್ರಾಣ ಎಂದು ಬದುಕುತ್ತಿರುವ ನಮ್ಮನ್ನು ಕಂಡು ಶತ್ರುಗಳಲ್ಲಿ ಮೈ ಹರಿತು ಕಣ, ಬೆವರು ಹರಿಯುತ್ತದೆ.
ಹೌದು ರೀ, ಶ್ರೀರಾಮಚಂದ್ರನಂತಹ ಪತಿ, ಲಕ್ಷ್ಮಣನಂತಹ ನನ್ನ ಇಬ್ಬರು ಮೈದನರು ಇವರಿರಬೇಕಾದ್ರೆ ಮಕ್ಕಳಿಲ್ಲ ಎನ್ನುವ ಕೊರಗನ್ನ ನನ್ನಿಂದ ದೂರ ಇಟ್ರಿ. ನಿಮ್ಮಂಥವ್ರನ್ನ ಪಡಿಬೇಕಾದ್ರೆ ನನ್ನ ಪುಣ್ಯ ಮಾಡಿದ್ದೇನೆ. ಈ ನಿಮ್ಮ ಪ್ರೀತಿ ಹೀಗೆ ಒಂದಾಗಿರಬೇಕೆಂಬುದೇ ನನ್ನ ಮಹದಾಸೆ ಕಣು.
ನಿಮ್ಮ ಈ ಬಯಕೆಗೆ ಯಾವ ಕಾರಣಕ್ಕೂ ಕೊಡಲಿ ಪೆಟ್ಟು ಬೀಳುವುದಿಲ್ಲ ಅತ್ತಿಗೆ. ನೀವಿಬ್ಬರೂ ನಮ್ಮ ಕಣ್ಣುಗಳು. ಏನೇ ಪ್ರಸಂಗ ಬಂದರೂ ನಿಮ್ಮ ಕಣ್ಣಲ್ಲಿ ಹನಿ ನೀರು ಹಾಕಿಸುವುದಿಲ್ಲ. ಇದು ನನ್ನ ಪ್ರತಿಜ್ಞೆ ಅತ್ತಿಗೆ, ಇದು ನನ್ನ ಪ್ರತಿಜ್ಞೆ.
ಹೌದು ಅತ್ತಿಗೆ, ಹೌದು. ನಮ್ಮ ಹೆತ್ತವರು ನಾವು ಕಣ್ಣು ಬಿಡುವೆ ಮಣ್ಣು ಪಾಲಾಗಿ ಹೋದರು. ಅತ್ತಿಗೆ, ಅಂದಿನಿಂದ ಒಂದು ಕುಂದು ಕೊರತೆ ಬರದ ಹಾಗೆ ನನ್ನ ಮತ್ತು ನನ್ನ ತಮ್ಮನನ್ನು ಒಂದೇ ತಟ್ಟೆಯಲ್ಲಿ ಊಟ ಮಾಡಿಸುತ್ತಾ ಬೆಳೆಸಿದ್ದೀರಿ ಅತ್ತಿಗೆ, ಊಟ ಮಾಡಿಸುತ್ತಾ ಬೆಳೆಸಿದ್ದೀರಿ. ಆ ಋಣವನ್ನೇ ಹೇಗೆ ತೀರಿಸಬೇಕೆಂಬುದು ತಿಳಿಯದಾಗಿದೆ ಅತ್ತಿಗೆ, ತಿಳಿಯದಾಗಿದೆ ಅತ್ತಿಗೆ. ಆದಷ್ಟು ಬೇಗನೆ ಈ ಬರಿದಾದ ಮನೆಗೆ ಒಂದು ಪುಟ್ಟ ಮಗು ಆಟ ಆಡಬೇಕೆಂಬುದೇ ನಮ್ಮ ಎಲ್ಲರ ಹಿರಿದಾಸೆ ಅತ್ತಿಗೆ, ಹಿರಿದಾಸೆ.
ಆ ಭಾಗ್ಯ ನಮ್ಮ ಮನೆಯಲ್ಲೇ ಬರದಿಲ್ಲಂತ ಕಾಣಿಸ್ತದೆ ಲಕ್ಷ್ಮಣ. ಯಾವ ಪಾಪ ಮಾಡಿದೆವೆಂದು ದೇವರು ನಮಗೆ ಈ ಶಿಕ್ಷೆ ನೀಡುತ್ತಿದ್ದನೋ ನನಗೂ ತಿಳಿಯದಾಗಿದೆ.
ಆದಷ್ಟು ಬೇಗನೆ ಲಕ್ಷ್ಮಣನಿಗೊಂದು ಮದುವೆ ಮಾಡಿಬಿಡೋಣ. ಅವನಿಂದಾದರೂ ಈ ವಂಶದ ಬಳ್ಳಿ ಹಬ್ಬಲಿ ಹಬ್ಬಲಿ.
ಅಣ್ಣ, ದಯವಿಟ್ಟು ನನಗೆ ಮದುವೆ ಬೇಡಣ್ಣ, ಮದುವೆ ಬೇಡ. ನಾಳೆ ಬರುವ ಹೆಣ್ಣಿನಿಂದ ಈ ಮನೆ ಒಡೆಯುವುದು ನನಗೆ ಇಷ್ಟವಿಲ್ಲ. ನಾನು ಕೊನೆವರೆಗೂ ಹೀಗೆ ಬ್ರಹ್ಮಚಾರಿಯಾಗಿ ಈ ರಾಮ ಲಕ್ ಸೀತೆಯರ ಪಾದ ಸೇವೆ ಮಾಡುತ್ತೇನೆ. ಬೇಕಾದರೆ ತಮ್ಮ ಭರತನ ಮದುವೆ ಮಾಡಿ.
ಬೇಡಣ್ಣ ಬೇಡ, ನಾನಿನ್ನು ಓದಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು. ಈ ಮನೆಗೆ ಕವಿದಿರುವ ಕತ್ತಲೆ ಕಳೆದು ಅಣ್ಣ ಮಾಡಿರುವ ಸಾಲವನ್ನು ತೀರಿಸಬೇಕು. ಇದು ನನ್ನಿಂದ ಆಗದ ಮಾತಣ್ಣ, ಆಗದ ಮಾತು.
ಅಲ್ ಅಲ್ರೋ, ಇಬ್ರು ನಾನು ಮದುವೆ ಆಗೋದಿಲ್ಲ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ರೆ ನಿಮ್ಮಿಬ್ರಿಗೂ ಮದುವೆ ಆಗೋದು ಯಾವಾಗ? ನಿಮ್ಮ ಹೆಂಡತಿ ಕೈಯಿಂದ ನಾ ರೊಟ್ಟಿ ತಿನ್ನೋದು ಯಾವಾಗ? ಅಷ್ಟೇ ಅಲ್ಲ, ಈ ಮನೆ ತುಂಬ ಮಕ್ಕಳಾಗೋದು ಯಾವಾಗ? ನನಗೆ ಮನೇಲಿ ಇದ್ದು ಇದ್ದು ತುಂಬಾ ಬೇಜಾರಾಗ್ತಿದ್ಯೋ. ನನ್ನ ಸಂಘಕ್ಕೆ ಯಾರಾದ್ರೂ ಒಬ್ರಾದ್ರೂ ಬೇಡವೆ? ನೀನಾದ್ರೂ ಆಗು, ನೀನಾದ್ರೂ ಆಗು, ಒಟ್ಟಿನಲ್ಲಿ ಇಬ್ರು ಒಬ್ರು ಮದುವೆ ಆಗ್ರಿ, ಆಗ್ತಿರಲ್ಲ?
ಹೌದಪ್ಪ, ನಿಮ್ಮ ಅತ್ತಿಗೆ ಹೇಳುವ ಮಾತಿನಲ್ಲಿ ಸತ್ಯಾಂಶವಿದೆ. ಇಷ್ಟು ದಿನ ನಿಮ್ಮನ್ನು ಬೆಳೆಸಿದೆವು, ಓದಿಸಿ ಓದಿಸಿದೆವು. ಇಷ್ಟಕ್ಕೆ ನಮ್ಮ ಕರ್ತವ್ಯ ಮುಗಿಯಲಿಲ್ಲ. ನಿಮಗೊಂದು ಮದುವೆ ಮಾಡಿ ಸಂತೋಷ ಕಾಣುವುದೇ ನಮ್ಮ ಮುಖ್ಯ ಕರ್ತವ್ಯ. ಹೇಗೋ ತಮ್ಮ ಲಕ್ಷ್ಮಣ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿ ನನ್ನ ಅರ್ಧ ಭಾರವನ್ನು ಇಳಿಸಿದ್ದಾನೆ, ಈ ಮನೆಯನ್ನು ನಡೆಸುತ್ತಿದ್ದಾನೆ. ಆದಷ್ಟು ಬೇಗನೆ ಅವನ ಮದುವೆ ಮಾಡಿಬಿಡೋಣ.
ಕಳ್ಳ ನಿಂದೆ ಮದು ಮದುವೆ.
ಹಾ ಭರತ್, ನೀನು ಚೆನ್ನಾಗಿ ಓದಿ ನೌಕರಿ ಪಡೆದ ಮೇಲೆ ನಿನ್ನ ಮದುವೆ ವಿಚಾರ ಮಾಡೋಣ, ತಿಳಿತೇನಪ್ಪ?
ಆಗಲಿ ಅಣ್ಣ.
ಹಾಗೆ ಆಗಲಿ ಅಣ್ಣ. ನಿಮ್ಮ ಮಾತಿನಂತೆ ಯಾವ ಹೆಣ್ಣನ್ನು ತೋರಿಸಿ ತಾಳಿ ಕಟ್ಟು ಎನ್ನುವಿರೋ ಆ ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟುವೆ. ಈ ನಿಮ್ಮ ಮಾತನ್ನು ಮೀರಿದರೆ ಇದು ನನ್ನ ಆಣೆ ಅಣ್ಣ, ಇದು ನನ್ನ ಆಣೆ.
ಮೈದುನ ನಡೀರಪ್ಪ, ಹೊಟ್ಟೆ ಹಶ್ವಾಗದಂತೆ ಕಾಣುತ್ತೆ, ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋಣಂತೆ. ನಡೀರಿ ಒಳಗಡೆ.
ಆ ನೀವು ಊಟ ಮಾಡಿ, ನನ್ನದು ಚೂರು ಕೆಲಸವಿದೆ, ತೋಟದ ಕಡೆ ಹೋಗಿ ಬರ್ತೇನೆ.
ಮದುವೆ ಪಕ್ಕ ಅಳ್ಳಿ ಬಿಡ್ತಲ್ಲ ನಿಂದು.
ನಿಲ್ಲು ಅಣ್ಣ, ನೀವು ಎಲ್ಲಿಗೆ ಹೊರಟಿರುವಿರೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಆ ವಜ್ರಕಾಂತನ ಮನೆಗೆ ಅಣ್ಣ, ಅವನ ಚಿಂತೆಯನ್ನು ನನಗೆ ಬಿಡು. ಕ್ಷಣ ಅರ್ಥದಲ್ಲಿ ಅವನ ರುಂಡವನ್ನು ಕತ್ತರಿಸಿ ನಿಮ್ಮ ಪಾದದ ಕೆಳಗೆ ನಾ ಇಡದಿದ್ದರೆ ಇಡೀ ಸಮಾಜವೇ ಚಾರಣಿ ಮಗ ಎಂದು ಕೆಕ್ಕಿ ಹಾಕಿ ನಗಲಿ ಅಣ್ಣ, ಕೆಕ್ಕಿ ಹಾಕಿ ನಗಲಿ. ಅಣ್ಣ, ನಿಮಗೇನಾದರೂ ಹೆಚ್ಚು ಕಡಿಮೆ ಆದರೆ ನಮಗೆ ಯಾರಿದ್ದಾರೆ ಅಣ್ಣ, ನಮಗೆ ಯಾರಿದ್ದಾರೆ ಅಣ್ಣ? ಹೇಳಣ್ಣ, ನಮಗೆ ಯಾರಿದ್ದಾರೆ ಹೇಳು.
ನಿಜ ಅಣ್ಣ, ಕೋಪದಲ್ಲಿ ಕೊಯ್ದ ಮಗು ಶಾಂತವಾದ ಮೇಲೆ ಮರಳಿ ಬರುವುದೇ? ಅವನಿಗೆ ನಾವು ಪಾಠ ಕಲಿಸುತ್ತೇವೆ. ಈ ಎರಡು ಹುಲಿಗಳು ಜೀವಂತ ಇರುವವರೆಗೂ ಯಾರೇನು ಮಾಡರಣ್ಣ.
ಹೌದ್ರಿ, ಅವ್ರು ಹೇಳೋ ಮಾತು ನಿಜ. ಆ ಪಾಪಿ ವಿಷ ಇದ್ದ ಹಾಗೆ ಆ ವಿಷ ನಮ್ಮನ್ನು ಕಚ್ಚಿದ್ರೆ ನಮ್ಮನ್ನು ನಿರ್ನಾಮ ಮಾಡುತ್ತೆ. ಹೋಗ್ಲಿ ಬಿಡಿ, ದುಷ್ಟರ ಕಂಡು ದೂರ ಇರೋದು ತುಂಬಾ ಒಳ್ಳೇದು. ನಮ್ಮ ಪಾಡಿಗೆ ನಾವಿದ್ದು ಬಿಡೋಣಂತೆ, ನಡ್ರಿ.
ಆಗಲಿ ಸೋದರರೇ, ಅವನ ತಂಟೆಗೆ ನಾನು ಹೋಗುವುದಿಲ್ಲ. ಆದರೆ ನನ್ನ ತಂಟೆಗೆ ಅವನು ಬಂದರೆ ಅವನ ರಕ್ತ ಕುಡಿಯದೆ ಬಿಡಲಾರೆ. ಆ ಸೋದರರೇ, ನಡೀರಿ, ಒಳಗೆ ಇರಿ, ಊಟ ಮಾಡಿ ತೋಟದ ಕಡೆ ಹೋಗಿ ಬರೋಣ.
ಅಣ್ಣ, ಚಿಂತೆಯಿಂದ ಬಳಲಿದ್ದೇವೆ. ನಮ್ಮ ಮನ ಆನಂದ ತಿನ್ನಿಸಲು ಒಂದು ಹಾಡನ್ನಾದ್ರೂ ಆಡಲರೆಯ?
ತಮ್ಮನ ಮಾತು ಮೀರದ ಉಂಟೆ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಎರಡಿದ ಪ್ರೀತಿಯ ಸಂಚಾರ, ದೇವರ ಬಂದರು ನಾಚಲೇಬೇಕು ಸ್ವರ್ಗವೇ ನಂಬಿ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಎರಡಿದ ಪ್ರೀತಿಯ ಸಂಚಾರ, ದೇವರ ಬಂದರು ನಾಚಲೇಬೇಕು ಸ್ವರ್ಗವೇ ನಂಬಿ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸುವುದೇ. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು ಕೋಟಿ ಜನ್ಮನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಎರಡಿದ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು ಸ್ವರ್ಗವೇ ನಂಬಿ ಸಂಸಾರ. ಕಾಣದ ನೋವು ಕಾಲಡಿ ಇದ್ದರು ದುಡ್ಡನ ಮನಸ್ಸು ನಮ್ಮ. ನನ್ನ ಅಣ್ಣನ ಕೈ ತುತ್ತು, ನಮ್ಮ ಅತ್ತಿಗೆ ಕೈ ತುತ್ತು, ನಾವು ಮಕ್ಕಳ ಮನಸ್ಸೋರು, ಇದು ಅಣ್ಣನಿಗೆ ಗೊತ್ತು.
ರತ್ನಗಳ ಕಾವಲಲ್ಲಿ ಕಳ್ಗಳಿಗೆ ಬೆಳಕು, ಅಣ್ಣನ ಕಾವಲಲ್ಲಿ ನಮ್ಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣ, ಇವನು ನಮ್ಮ ದೇವರು. ಕೋಟಿ ಜನ್ಮ ಬಂದರು ಕೋಟಿ ಜನ್ಮನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಸಾರ. ದೇವರೇ ಬಂದರು ನಾಟಲೇಬೇಕು ಸ್ವರ್ಗವೇ ನಂಬಿ ಸಂಸಾರ. ಯೋಧನ ಹಿರಿಮೆ, ರೈತನ ತಾಳ್ಮೆ, ಎಲ್ಲವೂ ಇವನೊಳಗುಂಟು.
ಭೂಮಿಯ ಸಹನೆ, ಬಾನಿನ ಕರುಣೆ, ಎಲ್ಲವೂ ಇವನಲ್ಲಿ ಉಂಟು.
ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ.
ಇದು ಕಾಲದ ಕಡಿವಾರ, ತಿರುಗೋಣ ಮನಸಾರ, ಶತಕೋಟಿ ಜನಗಳಲ್ಲಿ ನಮ್ಮದುವೆ ಸಂಸಾರ.
ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು, ಈ ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು. ಅಣ್ಣ ನಮ್ಮ ಅಣ್ಣ, ಇವನು ನಮ್ಮ ದೇವರು. ಕೋಟಿ ಜನ್ಮ ಬಂದರು ಕೋಟಿ ಜನ್ಮನು. ಲಾ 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 ಲಾ.
ಈಗಲಾದ್ರೂ ಸಂತೋಷ ಆತಾರಪ್ಪ ನಿನಗ. ಹೋಗೋಣ.
ಆಯ್ತಣ್ಣ.